ಹಲೋ, ನಮಸ್ಕಾರಗಳು. ನಿಮ್ಗೆಲ್ಲರಿಗೂ ಗೊತ್ತಿರ್ಬೋದು, ನಿನ್ನೆಯಿಂದ WPL start ಆಗಿದೆ. ಫಸ್ಟ್ ಮ್ಯಾಚ್ ಅವರು RCB ಅವರು ಭರ್ಜರಿಯಾಗಿ ಗೆದ್ದಿದ್ದಾರೆ. ನಿನ್ನೆ ಪಂದ್ಯ 7:30ಗೆ ಶುರುವಾಗಿ ಟಾಸ್ ಸೋತು ಗುಜರಾತ್ ಅವರು ಫಸ್ಟ್ ಬ್ಯಾಟಿಂಗ್ ಆಡಿದ್ರು. ಆದರೂ ಉತ್ತಮ ಮೊತ್ತ ಕಲೆ ಹಾಕಿದ್ರು ಗುಜರಾತ್ ಅವರು. 201 ರನ್ಗಳು, 201 ರನ್ಗಳು ಕಲೆ ಹಾಕಿ. ಗುಜರಾತ್ ಪರ ಬೆತ್ ಮೂನಿ ಅವರು 42 ಬಾಲ್ಗೆ 52 ರನ್ ಹೊಡೆದ್ರು. ಉತ್ತಮ ಬ್ಯಾಟಿಂಗ್ ಆಡಿದ್ರು. ನಮ್ಮ ಬೌಲಿಂಗ್ ಒಂದು ಸ್ವಲ್ಪ ವೀಕ್ ಆಗ್ಬಿಟ್ಟಿತ್ತು. ಬಟ್ ಆದರೂ ಚೆನ್ನಾಗಿ ಬ್ಯಾಟಿಂಗ್ ಅಂತೂ ತುಂಬ ಉತ್ತಮ ಪ್ರದರ್ಶನ ತೋರಿಸಿದ್ರು. ಅದಾದ್ಮೇಲೆ ಬಂದ ಗ್ರೈಂಡರ್ ಅವರು ಭರ್ಜರಿ ಆಗೋದ್ರು. ಅವರು 37 ಬಾಲ್ 79 ರನ್ನು, ಆರು ಸಿಕ್ಸು, ಮೂರು ಫೋರ್ ಹೊಡೆದ್ರು. ನಮ್ಮ RCB ಬೌಲರ್ನ ಗ್ರೈಂಡರ್ ಥರನೇ ರುಬ್ಬಾಕ್ಬಿಟ್ರು. ಫೈನಲ್ ಸ್ಕೋರ್ 201 ರನ್ನು, 5 ವಿಕೆಟ್ ಆಗಿತ್ತು. ನೆಕ್ಸ್ಟು ಬ್ಯಾಟಿಂಗ್ ಬಂದು ಸ್ಮೃತಿ ಮಂಧಾನ ಅವರು. ನಾವು ಎಕ್ಸ್ಪೆಕ್ಟ್ ಮಾಡ್ತಿದ್ವಿ ಒಂದು 50 ರನ್ ಆದರೂ ಹೊಡಿತಾರೆ ಅಂತ. ಜಲ್ದಿ ಔಟ್ ಆಗ್ಬಿಟ್ರು, ಏನೂ ಮಾಡೋಕ್ಕಾಗಲ್ಲ. ನಮ್ಮ RCB ಅವರು ಯಾವಾಗಲೂ ಅಷ್ಟೇ, ಬಾಯಿಗೆ ಬರ್ಸೋ ತನಕ ಅವ್ರಿಗೆ ಇದಾಗಲ್ಲ. ಆಮೇಲೆ ಎಲಿಸಾ ಪೆರಿ ಅವರು, ನಮ್ಮ RCBಯ ಆಪದ್ ಬಾಂಧವ್ಯ, 43 ಬಾಲ್ 57 ರನ್ ಹೊಡೆದ್ರು. ಆಮೇಲೆ ಬಂದರು ನೋಡಿ ನಮ್ಮ ಅಕ್ಕ, ಎಲ್ಲರಿಗಿಂತ ದೊಡ್ಡಕ್ಕ ರಿಚಾ ಘೋಷ್ ಅವರು. ಉತ್ತಮವಾಗಿ ಆಡಿ ಪಂದ್ಯ ಪುರುಷೋತ್ತಮ ಪ್ರಶಸ್ತಿಯನ್ನು ತಗೊಂಡ್ರು. ಈ ವಿಡಿಯೋ ಇಷ್ಟ ಆದರೆ ಲೈಕ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.